Hi, hello, welcome back to my YouTube channel. ಇವಾಗ ಟೈಮ್ ಬಂದು 5:45 ಆಗಿದೆ. ನನ್ನ ಮಗಳು 3:30ಗೆ ಮನ್ಗಿ 4:30ಗೆ ಎದ್ದಿದ್ದಾಳೆ. ನಾನು 5 ಓ ಕ್ಲಾಕ್ ಮನಿಕೊಂಡು 5:30ಗೆ ಎದ್ದಿದ್ದೀನಿ. ಆ್ಯಂಡ್ ಇವಾಗ ಟೆರೇಸಿಗೆ ಹೋಗಬೇಕು. ಎದ್ದು ಫ್ರೆಶ್ ಅಪ್ ಆಗಿ ಮನೆ ಕಸ ಎಲ್ಲ ಹೊಡೆದು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಇವಾಗ ಟೆರೇಸಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ.
ಅವಳು ಎದ್ದಾಗ ಲೇಟಾಗಿತ್ತು ಅಂತ ಅವಳಿಗೆ ಹಣ್ಣು ತಿನ್ನಿಸಿರಲಿಲ್ಲ. ಅದಕ್ಕೆ ಟೆರೆಸಿಗೆ ತೊಗೊಂಡೋಗಿ ತಿನ್ನಿಸೋಣ ಅಂತ ತೊಗೊಂಡೋಗ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ತಾ ಇದ್ದಾಳೆ ಇವಾಗ ಅಂತ. ಅವಳು ಬಿಟ್ಟರೆ ನಡೀತಾಳೆ, ಸ್ಲಿಪ್ಪರ್ ಹಾಕಿದ್ರೆ ಪಾಪ ತುಂಬಾ ಭಯ ಪಡ್ಕೊತಾಳೆ. ಹಾಗೆ ಸಬ್ಸಿಗೆ ಸೊಪ್ಪಿತ್ತಲ್ಲ, ಸುಮ್ಮನೆ ವೇಸ್ಟ್ ಆಗೋದು ಯಾಕೆ ಅಂತ ಹೇಳ್ಬಿಟ್ಟು ವಡೆ ಮಾಡೋಣ ಅಂತ ಎಲ್ಲನೂ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಹೆಚ್ಚಿಟ್ಕೊಂಡು, ಕಡಲೆಬೇಳೆ ನೆನೆಸಿಟ್ಟಿದ್ನಲ್ಲ ಅದನ್ನೆಲ್ಲ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ರುಬ್ಕೊಂಡೆ.
ರುಬ್ತಾ ಇದ್ದರೆ ಇವಳು ಪಾಡಿಗೆ ಟೊಮೊಟೊನ ಹೆಚ್ಕೊಂಡು, ಫಸ್ಟ್ ಈರುಳ್ಳಿ ಕೊಟ್ಟಿದ್ದೆ, ಈರುಳ್ಳಿನ ಕಚ್ಚಿದ್ಲು. ಅದನ್ನು ಕಿತ್ಬಿಟ್ಟು ಟೊಮೊಟೊ ಕೊಟ್ಟರೆ ನೋಡಿ ಆ ಬೀಜ ಎಲ್ಲನೂ ಇದು ಮಾಡಿದ್ಲು, ಎಲ್ಲಿ ಇಲ್ಲಿ ಹಾಕಿದ್ದೀನಿ ನೋಡಿ. ಇಂಥ ಕೆಲಸ ಮಾಡ್ತಾವಳು ನೋಡಿ ಇವಳು. ಗಬ್ಬಿ ಬಟ್ಟೆ ನೋಡಿ. ನಮ್ಮ ಕೆಲಸ ಮಾಡ್ಕೋಬೇಕು ಅಂದರೆ ಏನು ಮಾಡೋಂಗಿಲ್ಲ. ಮಾಡು ಮಾಡು.
ಎಲ್ಲನೂ ರುಬ್ಕೊಂಡು ಹೆಚ್ಚಿಟ್ಕೊಂಡಿರೋದೆಲ್ಲನ ಹಾಕ್ಕೊಂಡು ಎಲ್ಲನೂ ಕಲಸಿ, ಹಾಗೆ ಒಂದು ಸೈಡ್ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಹಾಗೆ ನನಗೆ ಕೈಯಲ್ಲಿ ತಟ್ಟಿ ಬಿಡೋಕ್ಕೆ ಬರಲ್ಲ. ಫಸ್ಟು ಮೊದಲನೇದು ಕೈಯಲ್ಲಿ ತಟ್ಟಿ ಬಿಟ್ಟೆ, ಆಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ತಟ್ಟಿ ಬಿಟ್ಟೆ. ಫೈನಲಿ ವಡೆ ರೆಡಿ ಆಯಿತು. ಹಾಗೆ ಅಡುಗೆ ಕೂಡ ಅದೇ ಸೊಪ್ಪಿನ ಸಾಂಬಾರಿತ್ತು, ಅದೇ ಆಯಿತು.
ಮುಂದಕ್ಕೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. Hi, hello, welcome back to my YouTube channel. ಇವಾಗ ಟೈಮ್ ಬಂದು 11:30 ಆಗಿದೆ. ಎಲ್ಲ ಕೆಲಸನೂ ಮುಗಿಸ್ತಾ ನನ್ನ ಮಗಳು ಕೂಡ ಇವಾಗ ಎದ್ದು ಬಂದಳು. ನಾನು ಕೂಡ ಸ್ನಾನ ಮುಗಿಸಿ ಬಂದೆ, ಅವಳು ಎದ್ದು. ಇನ್ನು ವೆದರ್ ಹೆಂಗಿದೆ ಅಂದರೆ ಈ ಕಡೆ ಬಿಸಿಲು ಬಿಸಿಲೂ ಅಲ್ಲ, ಮಳೆ ಮಳೆನೂ ಅಲ್ಲ. ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ವೆದರ್ ಹೆಂಗೈತೆ ಅಂತ. ಬಿಸಿಲೂ ಬರ್ತಾಯಿಲ್ಲ, ಮಳೆನೂ ಬರ್ತಾಯಿಲ್ಲ, ಮೋಡ ಆಗಿದೆ. ಎಸ್ ಗೈಸ್, ಈ ವ್ಲಾಗ್ನ ನಾನು ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡ್ವಿ. 5:30 ಆಯಿತು ಇದ್ದಾಗ. ಈಗ ಟೈಮ್ ಬಂದು 5:45 ಆಗಿದೆ. ಹೊಟ್ಟೆ ಹಸಿತಿತ್ತು, ಏನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಪೂರಿ ಇತ್ತು ಅಂತ ಚರ್ಮುರಿ ಮಾಡೋಣ ಅಂತೆಲ್ಲನೂ ಕಟ್ ಮಾಡ್ಕೋತಾ ಇದ್ದೀನಿ. ಫೈನಲಿ ಚರ್ಮುರಿ ರೆಡಿ ಆಯಿತು. ಅದ್ರ ಕಾಂಬಿನೇಷನ್ ಆಗಿ ಟೀ ಕೂಡ ಮಾಡ್ಕೊಂಡು ತಿಂದೆ, ತುಂಬಾ ಚೆನ್ನಾಗಿತ್ತು ನಾನು ಮಾಡಿರೋದು. ಸ್ಲಿಪ್ಪರ್ನ ಕಾಲಿಗೆ ಹಾಕೊಳ್ಳೆ ಅಂದರೆ ಅವಳು ಕೈಯಲ್ಲಿ ಬಾಯಲ್ಲಿ ಇಟ್ಕೊಂಡು ಕಚ್ಕೊಂಡು ಆಟ ಆಡ್ತಾಯಿದ್ದಾಳೆ. ಕಾಲಿಗೆ ಹಾಕಿದ್ರೆ ತುಂಬಾ ಅಳ್ತಾ ಇದ್ದಾಳೆ ಅವಳು. ಅಭ್ಯಾಸ ಇಲ್ವಲ್ಲ, ಅದಕ್ಕಾಗಿ ಆ ಥರ ಇದು ಮಾಡ್ತಾ ಇರೋದು. ಇನ್ನು ನಾಳೆ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕಿತ್ತಲ್ಲ ಅಂತ ಅಡುಗೆ ಮನೆಯೆಲ್ಲನೂ ಕ್ಲೀನ್ ಮಾಡಿ ಊಟ ಮಾಡಿ ಮಲ್ಕೊಂಡು. ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.